ಈಗ ರಸ್ತೆಗೆ ಮಾಲೀಕ ಇಲ್ಲೇ ನೀನಿದ್ದೆ, ಆಮೇಲೆ KIADB ಆಯ್ತು, ಆಯ್ತಾ? KIADB ಇನ್ನೊಬ್ರಿಗೆ ಅಲಾಟ್ ಮಾಡಿದ್ರು. ಅಲಾಟ್ ಮಾಡಿರೋನು ಈಗ ಅಲ್ಲಿಗೆ ಓನರ್ ಇದ್ದಾನೆ. ಅವನು ಯಾವ್ದೊಂದು ಸರ್ಕಾರದ ಅಡಿಯಲ್ಲಿ ಇದ್ದಾನ?
ಇಲ್ಲ ಸರ್, ಖಾಸಗಿ.
ಖಾಸಗಿ ಇದಾನಲ್ವಾ? ಖಾಸಗಿ ಮತ್ತು ಅವನ ನಡುವಿನ ಸಂಬಂಧಗಳನ್ನ ನಾವು ಪೊಲೀಸ್ ಆಗಿ ಅದನ್ನ ಪಬ್ಲಿಕ್ ಹೆಂಗ್ ತಗೋಬೇಕು? ಪಬ್ಲಿಕ್ ಇಂಟ್ರೆಸ್ಟ್ ಎಲ್ಲಿಗೆ ತಗೋಬೇಕು? ಇಲ್ಲಿ ನಾವು ಇಲ್ಲಿ ರೈತರನ್ನ ಪ್ರಶ್ನೆನೇ ಹೊರಟೋಯ್ತು. ಇಲ್ಲಿ ಈಗ ಅವಕಾಶ ಮಾಡ್ಕೊಡಿ ಅಂತ ಇದ್ದಾನೆ. ಆಯ್ತು ಬಿಟ್ಟು ನೀನು ಅವನ ಜೊತೆ ಸಂಬಂಧ ಇಟ್ಕೊಂಡು ನೀನು ಇವತ್ತು ಮಾಡ್ತೀನಿ ಅಂತಂದ್ರೆ ಹೋಗಿ ಅವನ ಜೊತೆ ಇಟ್ಕೊಂಡು ಅವನಿಂದ ಆರ್ಡರ್ ತಗೊಂಡು ಮಾಡು, ಅದಕ್ಕೆ ಯಾರ್ದು ತೊಂದರೆ ಇಲ್ಲ, ತಕರಾರು.
ನಾನು
ಅದನ್ನ ನಾನು ಒಂದು ಸ್ವಲ್ಪ ಮಾಹಿತಿ ತಗೊಂಡೆ. PO ಅವ್ರು ತಗೊಂಡಿರ್ಬೋದು, ಬಟ್ ಕೆಲಸ ಮಾಡೋರು ನಿಮ್ಮವರು ಇದ್ದಾರೆ. ನಿಂದು 30 ಕುಂಟೆ ಜಾಗದ್ದು ಒಂದೇ ಒಂದು ಪಾಯಿಂಟ್ ಬಿಟ್ಟರೆ 20 ಎಕರೆದು ಇನ್ಯಾರು ಬೇರೆಯವರಿಲ್ಲ, ಎಲ್ಲ ನಿಮ್ಮೂರವರೇ ಕೆಲಸ ಮಾಡ್ತಾರೆ. ಯಾಕೆ ಹಿಂಗೆ ಮಾಡ್ತೀಯ?
ನಮ್ಮ ಸರ್ 7-8 ಎಕರೆ ಇರೋದು ಸರ್ ನಾವು ಅಂತಂದ್ರೆ.
ಆಯ್ತು, ಎಷ್ಟು ಜನ ಇರಲಿ. ಈಗ ಖಾಸಗಿ ವ್ಯಕ್ತಿ ನಿನಗೆ ಕೊಡಬೇಕು ಅಂತ ಎಲ್ಲಿ ಬಾಂಡ್ ಇದೆ?
ಸರ್, ಅದೇ ಅವ್ರಿಗೆ
ಹೋಗೇ ಇಲ್ಲ ಸರ್ ನಾವು, ಪೊಲೀಸ್ ಹೋಗೇ ಇಲ್ಲ ನಾವು, ಪೊಲೀಸ್ ನಾವು ಹೋಗೇ ಇಲ್ಲ ಸರ್ ನಾವು.
ಯಾರಿದ್ದಾರೆ?
ಈಗ
ಶಿವಣ್ಣನ ಅವ್ರ ಜೊತೆ
ಸಬ್ಜೆಕ್ಟ್ ಅಲ್ಲಿ ಬೇಡ ಅಂತ ಹೇಳ್ತಿದ್ದೀವಿ. ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಉದ್ದೇಶ ಇಲ್ಲ. ನಾನು ಆ ಕಡೆಗೆ ಬಂದೋಬಸ್ತಿಗೆ ಫೋಕಸ್ ಕೊಡಬೇಕು. ನಿಮ್ಮ ಜೊತೆ ಕೂತ್ಕೊಂಡು ಅಟ್ಲೀಸ್ಟ್ ಏನು ಅಂತ ನೋಡೋಕ್ಕೂ ನನಗೆ ಇವತ್ತು ಟೈಮ್ ಇಲ್ಲ. ಹೇಳಿದ್ರು ನಾನು ನಿಮಗೆ ಹೇಳ್ದಂಗೆ ಹೇಳಿದ್ದೀನಿ ಫೋನಲ್ಲಿ, ಬೇಡಪ್ಪ ನೀವು ನೋಡೋಣ, ನಾನು ಒಂದ್ಸಲ ನೋಡಿ ಮಾತಾಡ್ತೀನಿ. ಅಟ್ಲೀಸ್ಟ್ ಒಂದು ದಿವಸ ಕೂತ್ಕೊಂಡು ನೋಡಿ ಡಿಸ್ಕಷನ್ ಮಾಡೋಕ್ಕೂ ಟೈಮ್ ಕೊಡ್ತೀನಿ. DC ಸಾಹೇಬ್ರವರಲ್ಲಪ್ಪ, ಡಿಸ್ಟ್ರಿಕ್ಟ್ DC ಸಾಹೇಬ್ರವರಲ್ಲ, ಹೋಗ್ ಕೇಳ್ಬೋದಲ್ಲ ನೀನು? ನೋಡು, ಈಗ ಇದು ಒಂದು ನಿಮಿಷ, ನೀವು ಕೇಳ್ತಾ ಇರೋ ಸಬ್ಜೆಕ್ಟ್ ನೀನು ಒಬ್ಬ ಕಾಂಟ್ರಾಕ್ಟರ್ ಲೆಕ್ಕಕ್ಕೆ ನೀನು ಕೇಳ್ತಿದ್ಯಾ, ಖಾಸಗಿ ವ್ಯವಹಾರ ಇದು, ಇದನ್ನ ರೆಸ್ಟ್ರಿಕ್ಷನ್
ತಗೋತಾ ಇದೀವಿ ಹೊರತು ನಾವು ಯಾವುದೇ ಹೋರಾಟ ಮಾಡ್ತೀವಿ ಸರ್ ಇಲ್ಲಿ.
ಅಲ್ಲ, ಇದು ನೀವು ಇದನ್ನು ಸಾರ್ವಜನಿಕ ಸ್ಥಳದಲ್ಲಿ ಮಾಡ್ಬೇಡ, ಯಾವ್ದಾದ್ರು ಚೌಟ್ರಿ ನೋಡ್ಕೊಂಡು ಬೇಕಾದ್ರೆ ನೀನು ಇದು ಒಂದು ಚೌಟ್ರಿ ಪ್ರೈವೇಟ್ ಜಾಗದಲ್ಲಿ ನೀವೆಲ್ಲರನ್ನು ಸಮಾವೇಶ ಮಾಡ್ಕೊಳ್ಳಿ.
ರೈತರುಗಳ್ದಲ್ವಾ ಸರ್ ಜಮೀನಿದು?
ಏನು ಇದಿಲ್ಲ ಸರ್, ದಯವಿಟ್ಟು ನಾವು ನಮ್ಮ ಜಮೀನಲ್ಲಿ ನಿಂತ್ಕೊಂಡು ನಾವು ಮಾತಾಡ್ತಾ ಇರೋದು.
ನಿನ್ ಜಮೀನು ಹೊರಟೋಯ್ತು,
ಹೋಯ್ತು, ನಮ್ಗೆ ಅನ್ಯಾಯ ಆಗಿದೆ, ರೈತರಿಗೆ ಅನ್ಯಾಯ ಆಗಿದೆ ಸರ್.
ಆಯ್ತು, ಭಾಗ ಮಾತಾಡಿ. ಅವ್ರಿಗೆ ಇಂಟಿಮೇಷನ್ ಕೊಟ್ಟು ಅವ್ರದ್ದು ಡೇಟ್ ಅಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಯಾರನ್ನ ಒಬ್ಬರಿಗೆ
ಸಮಸ್ಯೆ ಇಲ್ಲ ಸರ್, ಒಂದು ಫ್ಯಾಕ್ಟ್ರಿದಾಗಿದ್ರೆ ಆಯ್ತು.
ಅಲ್ಲ,
ಅಲ್ಲ ಅಣ್ಣ, ಸುಮ್ಮನೆ ನೀವ್ ಯಾಕೆ ಮಾಡ್ತೀರಣ್ಣ?
ಮಾತಾಡಿದ
ಬಿಡಿ ಅಣ್ಣ, ಅಣ್ಣ, ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ ಅಣ್ಣ. ಇದು
ಕೊಡಬೇಕು ಅಂತ ಇದು ಮಾಡಿದೆ.
ಕೆಲಸ ಸ್ಯಾಲರಿ ಕೆಲಸ
ಸ್ಯಾಲ್ರಿ ಅಲ್ಲ ಸರ್.
ಅಲ್ಲ ಸರ್, ನೀವು ರೈತರ ಪರವಾಗಿ ಮಾತಾಡ್ತೀರಾ, ಅಧಿಕಾರದ ಪರವಾಗಿ ಮಾತಾಡ್ತೀರಾ?
ಒಂದು
ಅಧಿಕಾರಿ ದೌರ್ಜನ್ಯ ಸರ್ ನಡೀತಾ ಇರೋದು.
ಅಧಿಕಾರಿಯಾಗಿ ಮಾತಾಡ್ಬೇಕು, ರೈತರ ಪರವಾಗಿ ಇಬ್ರು ಪರವಾಗಿ ಮಾತಾಡಿ, ವ್ಯವಸ್ಥೆ
ಸಮಸ್ಯೆ ಆಯ್ತದೆ. ಅದಕ್ಕೆ ನಾವು ಎಲ್ಲರೂ ಕರ್ಕೊಂಡ್ಬರಕ್ಕಾಗುತ್ತೆ ಅವರು.
ಸರ್, ಈಗ ಹಳೆ ಕಾನೂನು ತಗೊಂಡ್ರೆ ಸರ್, ಹಳೆ
ನಾನು ಅಧಿಕಾರಿಯಾಗಿ ಮಾತಾಡ್ಬೇಕು.
ಕಂಪನಿಯನ್ನ ಕೊಟ್ರೆ ಮಿಕ್ಕಿದವರೆಲ್ಲ ಇದು
ಕಾನೂನು ತಗೊಂಡ್ರೆ ಯಾರಿಗೂ ನ್ಯಾಯ ಸಿಗಲ್ಲ. ಈ ಕಾನೂನು ತಿದ್ದುಪಡಿ ಮಾಡ್ಬೇಕಷ್ಟೇ ಈಗ.
ಒಂದು ಇರ್ತಕ್ಕಂಥದ್ದು ಸಹಜವಾದ ವಿಚಾರ, ಇದೇನು ತಪ್ಪಿದ್ದಲ್ಲ ಇದು. ಇದನ್ನ ಮಾಡೋಣ. ಸೊ ಅವರು 29ನೇ ತಾರೀಕು ಇನ್ನೇನಿಲ್ಲ, ಇವತ್ತು 20ಅಲ್ಲ, 9 ದಿವಸ ಟೈಮ್ ಕೇಳ್ತಾರೆ. 9 ದಿವಸದಲ್ಲಿ ಒಂದ್ಸರಿ ಸೇರೋಣ, ಸ್ವಚ್ಛ ಒಂದು ಮನವಿ ರೆಡಿ ಮಾಡಿ ಏನಿದೆ ಸರ್ಕಾರಕ್ಕೆ.
ಅಲ್ಲ ಸರ್, PO ಕೊಟ್ಮೇಲೆ ಯಾಕೆ ಸರ್ ಕ್ಯಾನ್ಸಲ್ ಮಾಡಬೇಕು?
ಐದು ಐದು ಜನ, ಒಂದ್ ನಿಮಿಷ ತಾಳಪ್ಪ ತಾಳಪ್ಪ.
PO ಕೊಟ್ಮೇಲೆ ಅಲ್ಲ ಸರ್, PO ಕೊಟ್ಮೇಲೆ ಕೆಲಸ ತಪ್ಪಲ್ವಾ ಸರ್ ಅದು?
ಮನೆ ಗಾರೆ ಕೆಲ್ಸಕ್ಕೆ ಒಬ್ಬನೇ ಇಕ್ಕಳಲ್ಲ, ಮೂರ್ ಮೂರ್ ಜನ ನಾವು ಚೇಂಜ್ ಮಾಡ್ತೀವಿ ಹಂಗೇನೆ.
ಈ ಕಡೆ ಸರ್, MLA ಹೇಳಿದ ತಕ್ಷಣ ಎಲ್ಲ ಮಾಡೋಕ್ಕಾಗಲ್ಲ ಸರ್. MLA ಹೇಳ್ಬಿಟ್ಟು ಅಂತ ಎಲ್ಲ ಕೇಳಕ್ ನಾವು ಕೂಡ ರೆಡಿ ಇಲ್ಲ ಇಲ್ಲಿ ಸರ್.
ಅಲ್ಲಲ್ಲ, ನೀವು ವೈಯಕ್ತಿಕವಾಗಿ ಹೋಗ್ಬೇಡಿ.
ವೈಯಕ್ತಿಕ ಅಲ್ಲ ಸರ್, ವಾಸ್ತವ
ಅಲ್ಲ, ವೈಯಕ್ತಿಕವಾಗಿ
ಸರ್, ಇದು
ಸತ್ಯನೇ ಅದು ಸರ್,
ಹೋಗೋದ್ ಬೇಡ ಇದು.
ವೈಯಕ್ತಿಕನೇ ಸರ್,
ವಾಸ್ತವನೇ ಅದು,
ಅಲ್ಲ,
100ಕ್ಕೆ 100% ಇದು ವೈಯಕ್ತಿಕ.
ವಾಸ್ತವನೇ ಅದು.
ಒಂದ್ ನಿಮಿಷ,
ಇದು ರೈತರ ಮೇಲೆ
ಏನೋ ಅವ್ರ ಒಬ್ಬನೇ ಅಲ್ಲ, MLA
ವೈಯಕ್ತಿಕವಾಗಿ ಬೇಡ.
ಮಾಡ್ತಿರೋ ದೌರ್ಜನ್ಯ ಸರ್
ಹತ್ರ ಯಾರು ಕೇಳಲ್ಲ ಸರ್ ಇಲ್ಲಿ,
ಒಂದ್ ನಿಮಿಷ,
ಇದು.
ಯಾರು
ಇದು ಸರಿಯಲ್ಲ ಇದು.
ಯಾರೋ ಬದುಕಿರೋರು ಬಂದು
ಕೇಳಲ್ಲ ಸರ್ ಇದು. ಒಳ್ಳೆ ಕತೆ
ಒಂದ್ ನಿಮಿಷ, ಇದು ಸರಿಯಲ್ಲ.
ಇಲ್ಲಿ ಬಡವರ ಮೇಲೆ
ಸರ್.
ಇದು
ಅವನೇ
ದೌರ್ಜನ್ಯ ಮಾಡೋದು ಅನ್ಯಾಯ
ಮಾತಾಡೋದ್ ಬೇಡ.
ಮ್ಯಾನೇಜರ್ ಹತ್ರ ಮಾತಾಡೋರು ಸರ್, ಮ್ಯಾನೇಜರೇ
ಅಲ್ವಾ ಸರ್ ಇದು?
ಇದನ್ನ ವೈಂಡ್ ಅಪ್ ಮಾಡಿ ಮುಗಿಸಿ ಈಗ.
ಮಾತಾಡೋರೆ, ಮ್ಯಾನೇಜರೇ ಮಾತಾಡೋರೆ.
ಅಲ್ಲ ಸರ್,
ಈಗ
ಅಣ್ಣ, ಮ್ಯಾನೇಜರೇ ಹೇಳ್ತಾರೆ MLA Govindaraj ಹೇಳಿದ್ಕೋಸ್ಕರ ಹೋಗಿ ಕೇಳಿ ಅಂತಾರೆ.
ಬಲಾಢ್ಯರು ಬಂದು ರೈತರ ಮೇಲೆ.
ಗೋವಿಂದರಾಜ್ ಯಾರು ಕೇಳಲಿ? MLA ಯಾರು ಹೇಳ್ಬೇಕು?
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ,
MLA case ಸಂಬಂಧ
ನೋಡಿ, ಆ ಓನರ್ ಹಂಗಂತ ಹೇಳಿದ್ರು.
ನನ್ನ ಹತ್ರ ಹೇಳಿ, ನನ್ನ ಕೈಲೇ ಮಾತಾಡಿರೋ ಮತ್ತದು
ಸರ್, ಇದೇ ಇಂಜಿನಿಯರ್ಗೆ
ಒಂದ್ ನಿಮಿಷ ಆಯ್ತು.
ಏನ
ಈಗ ಒಂದ್ ನಿಮಿಷ
MLA ಅವ್ರು ಯಾವ ರೀತಿ ಬೈತಾರೆ, ಹೆಂಗ
MLA ಯಾರು ಕೇಳಂಗೆ?
ಮಾತಿಗೆ ನಾನು ಒಂದ್ಸಾರಿ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಕೊಟ್ಟಾರೆ ಪರ್ಮಿಷನ್ ಕೆಲಸ ಹೆಂಗ ಕೊಟ್ಟಾರೆ.
ಈಗ ನನಗೆ ಮೇಲಿಂದ ಯಾರೋ ಹೇಳೋರೆ, ಡೆಲ್ಲಿಯಿಂದ ಹೇಳೋರೆ ಅಂತ ಹೇಳ್ಕೊಂಡು ಕೂತ್ಕೊಳ್ಳೋಕ್ ಆಗಲ್ಲ. ಅದಕ್ಕೆ ಹೇಳೋರೆ ಅನ್ನೋದಕ್ಕೆ ಆಧಾರ ಬೇಕು. ಆಧಾರ ಇಲ್ದಲೆ ಗಾಳಿ ಮಾತಿನ ಮಾತುಗಳು ಮಾತಾಡಕ್ ಆಗಲ್ಲ ನಾವು. ನಿಮ್ದು ತಲೆಯಲ್ಲಿ ತಗೊಳ್ಳಿ, ಪ್ರತಿಯೊಂದಕ್ಕೂ ನಾನು ಇವತ್ತು ಇಲ್ಲಿ ಮಾತಾಡ್ತೀವಿ ಅಂದ್ರೆ ಒಂದು ಆಧಾರ ಬೇಕು.